ಲೋ ಕೆಂಪ, ಕೆಂಪ, ಲೋ ಕೆಂಪ, ಇದ್ಯಾಕ್ಲಾ ದೇಶಬೇ ತಲೆ ಮೇಲೆ ಬಿದ್ದೋ ನಂಗೆ ಹಿಂಗ್ ತಲೆ ಮೇಲೆ ಕೈ ಹೊತ್ಕ ಕುಂತಿದ್ಯಲ್ಲ?
ಅಯ್ಯೋ ಬಾ ಕುತ್ಕಲ್ಲ, ಹೇಳ್ತೀನಿ ಎಲ್ಲನೇ.
ಹೌದಾ, ಅಂತದೇನ್ ಹೇಳಿಯಪ್ಪ, ಬಂದೇ ಇರು.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ.
ಲೋ ಕೆಂಪ, ಅದೆಲ್ಲ ಹೇಳುವಂತೆ ನಿನ್ನೆ ಮಂಡ್ಯಕ್ಕೆ ಹೋಗಿದ್ದಂತೆ ಅಷ್ಟ್ ಸರಿ ಫೋನ್ ಮಾಡಿದ್ರು ಯಾಕ್ಲ ಎತ್ಲಿಲ್ವಲ್ಲ?
ಹಾಂ
ನಾನು ಬರ್ತಿರ್ಲಿಲ್ಲ ಜೊತೆಲಿ.
ಲೋ, ಅದೊಂದು ದೊಡ್ಡ ಕತೆ, ಹೆಂಗೆ ಹೇಳನೆ ಸುಮ್ಮನಿರು.
ಏನ್ಲಾ ಅಂತದು?
ಅಯ್ಯೋ ನನಗೆ ಹೇಳ್ಕೊಳಕ್ಕೆ ಜಿಗುಪ್ಸಿ ಆಯ್ತದೆ, ಹಂಗಾಗೋಯ್ತು ಸುಮ್ಮನಿರು, ತಲೆ ಕೆಟ್ಟೋಗದೆ, ಅದನ್ನೇ ಯೋಚನೆ ಮಾಡ್ತಾ ಕೂತೀವನೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ.
ಏನಾಯ್ತಲ ಕೆಂಪ ಅಂತ ವಿಷಯ ನಿನಗೆ ತಲೆ ಮೇಲೆ ಬಿದ್ದೋಗುದು?
ಅಯ್ಯೋ ಮಗ, ಅದು ಏನಾಯ್ತು ಗೊತ್ತಾ, ನನ್ನ ಫ್ರೆಂಡ್ ಮಾತಾಡ್ಸಮ್ಮ ಅಂತ ಹೋಗಿದ್ನಾ, ಸ್ವಲ್ಪ ಜಾಸ್ತಿ ಆಗೋಯ್ತು ಅಲ್ಲಿ ಫ್ರೆಂಡ್ ಮಾತಾಡಿಸ್ತಾ ಮಾತಾಡಿಸ್ತಾ.
ಹಾ ಹಾ ಹಾ
ಇನ್ನೊಬ್ಬ ಫ್ರೆಂಡು ನನ್ನ ಹಂಗೆ ಕಾರಲ್ಲಿ ಎಲ್ಲ ಕರ್ಕೊಂಡು ಹೋಗಿದ್ದ, ತಗೊಂಬಂದು ಮಂಡ್ಯದಲ್ಲಿ ಬಿಟ್ಟ.
ಹಾ ಬುಟ್ಟ.
ಮಂಡ್ಯದಲ್ಲೂ ನನ್ನ ಗಾಡಿ ಇತ್ತು.
ಹಾ
ಗಾಡಿ ಇತ್ತು ನನಗೆ. ಅವನು ಎಲ್ಲಿ ತಂದು ಇಳಿಸ್ತಾ, ನನ್ನ ನಮ್ಮೂರ ಕಡೆ ಹೆಂಗೆ ಹೋಗ್ಬೇಕು ಅಂತಲೇ ಗೊತ್ತಾಗ್ದೆಯಾ.
ಹಾ
ಇತ್ತಾಗ ನಾಲ್ಕು ಸಲ ಹೋಗ್ಯವನಿ, ಇತ್ತಾಗ ನಾಲ್ಕು ಸಲ ಹೋಗ್ಯವನಿ.
ಆಮೇಲೆ
ಅಯ್ಯೋ ಆಮೇಕೆ ನನಗೆ ಬೇರೆಯವ್ರ ತಾವು ಅಡ್ರೆಸ್ ಕೇಳೋಕ್ಕೂ ನನಗೆ ನಾಚಿಕಾಯ್ತದೆ. ನಮ್ಮೂರ ಕಡೆಗೆ ನನಗೋಗಕ್ಕೆ ಗೊತ್ತಾಯ್ತಾ ಇಲ್ಲ.
ವಾ ಆಮೇಲೆ
ಆಮೇಲೆ ಏನು ಮಾಡಿ ಬಾಯಿ ಬಿಟ್ಟು ಕೇಳಿದೆ, ಒಂದಿಬ್ರು ನಿಂತಿದ್ರು.
ಹಾ
ಇನ್ನೊಂದು ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಹಂಗೆ ರೈಟಿಗೆ ತಗೊಳ್ಳಿ ನಿಮ್ಮೂರ ಕಡೆಗೆ ಹೋಯ್ತದೆ ಅಂತ ಅಂದರು.
ಹಾ
ಅಯ್ಯೋ ನನಗೆ ಅದೇ ನಾಚ್ಕ ಮೂಗಂಡ್ಗ ನಾಚ್ಕಾಯ್ತಾ ಕೂತದೆ. ಮಂಡ್ಯದಲ್ಲಿ ನಮ್ಮೂರ ಕಡೆಗೆ ನಾನು ಬರೋಕ್ಕೆ ಗೊತ್ತಾಗದೆ ಹೋಯ್ತಲ್ಲ.
ಹಾ ಹಾ ಹಾ
ಕತ್ಲೆಯಲ್ಲಿ ಏಳು ಗಂಟೆ ಏಳುವರೆ ಅಷ್ಟೇಯ, ನನಗೆ ಯಾವತ್ತೂ ಹಂಗಾಗಿರ್ಲಿಲ್ಲ.
ಅಯ್ಯೋ ಬಡ್ಡಿ ಇದ್ದೆ ನನಗೆ ಹೇಳ್ದಂಗೆ ಇನ್ಯಾರ ಹತ್ರನಾರು ಹೋಗಿ ಹೇಳ್ಗಿರ್ಬಿಟ್ಟಿ ನಿನ್ನ ಮಂಗ್ ಮಜಾವಿ ಅನ್ಕೊಬಿಡ್ತಾರೆ.
ನೀನು ಯಾರಿಗಾರ ಹೇಳ್ಬಿಟ್ಟಿ ಕಣಪ್ಪ.
ಹಂಗೆ ಹೇಳ್ಬಾರ್ದು ಅಂದ್ರೆ ಸಂಜೆಗ್ ನನ್ಗೆ ಹಾ ಹೇಳಲಿಲ್ಲ ಅಂದ್ರೆ ಗೊತ್ತಲ್ಲ, ಊರಿಗೆಲ್ಲ ಡಂಗುರ ಸಾರ್ಕ ಬಂದ್ಬಿಡ್ತೀನಿ.
ಫ್ರೆಂಡ್ ಮಾತಾಡಿಸ್ಬೇಕಾ? ಮಾತಾಡಿಸ್ತೀನಿ ಬಿಡು. ಏ ಏ ಇಲ್ಲ ಇಲ್ಲ, ಜೊತೆಲೆ ಮಾತಾಡ್ಸಮ್ಮ ಫ್ರೆಂಡ್ನ.
ಸರಿ ಆಯ್ತು ಬಾ, ಇನ್ನೊಂದ್ಸಲಿ ಹುಷಾರಾಗ್ ಬಾಪ, ಮಂಡ್ಯ ಕಡೆ ಹೋದಾಗ ಫೋನ್ ಮಾಡು, ನಂಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಲೊಕೇಶನ್ ಕಳಿಸ್ತೀನಿ.
ಆಯ್ತು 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 ಆಯ್ತು. ಇದು ಎಷ್ಟು ಗಂಟೆ?
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಆಮೇಲೆ ಫ್ರೆಂಡ್ ಮಾತಾಡ್ಸಕ್ ಎಷ್ಟೊತ್ತು ಹೋದಿಯೇ ಕರೆಕ್ಟಾಗಿ ಹೇಳು.
ಏ ನಾನು ಐದು ಗಂಟೆ ಐದುವರೆಗೆ ಎಲ್ಲ ಹೊಂಟೈತೀನಿ ಮಗ.
ಲೋ ಐದುವರೆಗೆ ಬೇಡಕನ್ಲ, ಗಟ್ಟ ಕೆಲಸ ಇರ್ತವೆ. ಅದು ಅಲ್ದನ್ವೆ ಆ ಹಸ ಅಟ್ಕೊ ಬಂದ್ಬಿಟ್ಟು ಹಾಲ್ ಕರ್ದು ಹಾಕಿ ಡೈರಿ ಕೊಟ್ಟು ಕಳ್ಸ್ಬಿಟ್ಟು ನನ್ನ ಮಗನ ಕೈಲಿ ನಾನು ಬರ್ಬೇಕು. ಒಂದು ಆರೂವರೆಗೆ ಹೋಗುಮೆ ಮಗ.
ಆರೂವರೆಗೆ?
ಹ್ಞೂ, ಆಮೇಲೆ ಏನಾರು ನೀನ್ ಬೇಕು ಹೋದ್ರೆ ನನಗೆ ಗೊತ್ತಲ್ಲ, ನಿನ್ ರಹಸ್ಯ ಎಲ್ಲ ನನ್ನ ಹತ್ರ ಐತೆ.
ಏ ಇಲ್ಲ ಮಗ, ಇಲ್ಲ ಮಗ, ಹಂಗೇನು ಮಾಡಿಕ್ಕಿಲ್ಲ.
ಹಾಂ
ಖಂಡಿತ ನಾನು ನಾನು ಫ್ರೆಂಡ್ ಮಾತಾಡ್ಸಕ್ಕೆ ಹೋಗ್ಬೇಕಾದ್ರೆ ಆಯಿತು, ನೀನು ಹೇಳೋ ಟೈಮ್ಗೆ ಹೋಗಮ್ಮ, ಮಾತಾಡ್ಸಮ್ಮ.
ಸರಿ ಆಯ್ತು, ಮಾತಿಗೆ ಮಿಸ್ ಮಾಡ್ಬೇಡ. ಕಬ್ಬನ್ ಗದ್ದೆಗೆ ಹೋಗಿ ನೀರ್ ಕಟ್ಬೇಕು, ಕಟ್ಬಿಟ್ಟು ಬಂದ್ಬಿಡ್ತೀನಿ, ಹುಷಾರು.
ಸರಿ ಆಯಿತು, ನನಗೂ ಇನ್ನೂ ಹಟ್ಟಿ ಕೆಲಸ ಅವೇ.
ಹಾ.
ಸರಿ ಆಯಿತು.